ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ Gayathri. Welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನು ಅಂತ ತಮ್ಲೈನಲ್ಲಿ ಟೈಟಲಲ್ಲಿ ನೋಡಿನೇ ಗೊತ್ತಾಗಿರ್ಬೇಕಲ್ವಾ? ಸೊ ಇವತ್ತು ನನ್ನ ಹಸ್ಬೆಂಡ್ ಬಂದಿದ್ದಾರೆ ವಿಡಿಯೋದಲ್ಲಿ. ಸೊ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾವು ಸ್ವಲ್ಪ ಫನ್ನಿಯಾಗಿ ಒಂಥರ ಫುಲ್ ಎಂಟರ್ಟೈನ್ಮೆಂಟ್ ಆಗಿರಲಿ, ವಿಡಿಯೋ ಡಿಫ್ರೆಂಟ್ ಆಗಿರಲಿ ಅಂತ ಅಂದ್ಬಿಟ್ಟು ಇವತ್ತು ಮಾಡ್ತಾ ಇದ್ದೀವಿ. ನನ್ನ ಮಗಳು ಇಲ್ಲೇ ಆಟ ಆಡ್ತಾವಳೆ, ಅವಳು ವಿಡಿಯೋ ಮಾಡೋಕ್ಕೆ ವಿಡಿಯೋ ಮಾಡೋಕ್ಕೆ ಬಿಡ್ತಾಳೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್.
ಏಯ್ ಏಯ್
ಸೊ ಇವತ್ತು ಏನು ವಿಡಿಯೋ ಮಾಡ್ತಾ ಇದೀವಿ ಅಂದರೆ ಬ್ಲೈಂಡ್ ಮೇಕಪ್ ಅಂತೆ. ಸೊ ನನ್ನ ಹಸ್ಬೆಂಡು ನನಗೆ ಮೇಕಪ್ ಮಾಡ್ತಾರೆ. ಸೊ ಹೇಗೆ ಮಾಡ್ತಾರೆ ಏನು ಅಂತೆಲ್ಲ ನೋಡಿ. ನನ್ನ ಮಗಳು ಬಿಡೋದಿಲ್ಲ, ಟೋಟೆ ಅವಳು ಬಿಡೋದು. So blind makeup.
O ಬಾಯಲ್ಲಿ ಇಟ್ಕೋಬಾರ್ದು.
So ನಮ್ಮವರು ನನ್ನ ಹಸ್ಬೆಂಡು ಆಯ್ ಮಾಡ್ರಿ.
ಹಾಯ್.
ಎಷ್ಟೋ ದಿವಸದಿಂದ ಬನ್ರಿ ಬನ್ರಿ ವಿಡಿಯೋ ಮಾಡೋಣ ಅಂತ ಕರೆದು ಕರೆದು ಸದ್ಯ ರಾಯರು ಇವತ್ತು ಬಂದಿದ್ದಾರೆ. ಸೊ ಖುಷಿ ಆಯಿತು ನನಗೆ ಇವತ್ತು ಬಂದಿರೋದಕ್ಕೆ. ಒಂದೇ ಒಂದು ವಿಡಿಯೋಗೆ ಬರ್ತೀನಿ ಅಂತ ಹೇಳಿದರೆ.
ಬಿದ್ದು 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 ಹಂಗೆ ಆಡಬಾರ್ದು.
ಸೊ ಇಷ್ಟು ದಿವಸ ಬ್ಯುಸಿ ಇದ್ರು, ಇವತ್ತು ಫ್ರೀ ಇದ್ದಾರೆ. ಇವತ್ತು ಕೂಡ ಹೋಗಬೇಕು ವರ್ಕ್ ಮೇಲೆ ಹೊರಗಡೆ. ಸೊ ಒಂದು ವಿಡಿಯೋ ಮಾಡೋಣ ಪ್ಲೀಸ್ ಅಂತ ಕೇಳಿದಕ್ಕೆ ಸೊ ಇವಾಗ ಒಪ್ಕೊಂಡು ಬಂದಿದ್ದಾರೆ.
ಬೇಡ ಆಯ್ತು.
ಸೊ ನನಗೆ ಸಪೋರ್ಟ್ ಮಾಡೋಣ ಅಂತ ನನ್ನ ಹಸ್ಬೆಂಡು ಬಂದಿದ್ದಾರೆ ವಿಡಿಯೋದಲ್ಲಿ. ಸೊ ನೋಡಿ ಅವರು ರೆಡಿ ಆಗ್ತಾರೆ, ಯಾವಾಗ ಸ್ಟಾರ್ಟ್ ಮಾಡ್ತಾಳಪ್ಪ ಇವಳು ಅಂತ. ನನ್ನ ನನ್ನ ಮಗಳು ಬಿಡ್ತಾ ಇಲ್ಲ ಫ್ರೆಂಡ್ಸ್.
ಬೀಳ್ತಿ.
ಸೊ ಫ್ರೆಂಡ್ಸ್ ಸರಿ ಬನ್ನಿ ಅಮ್ಮ ಬೀಳ್.
ಏ
ಸೊ ಬನ್ನಿ ಇವಾಗ ವಿಡಿಯೋಗೆ ಹೋಗೋಣ. So blind makeup first. So ಇದು ಈ ಬಟ್ಟೆಯಿಂದ ನನ್ನ ಹಸ್ಬೆಂಡ್ ಕಣ್ಣು ಕಟ್ಟಾಕ್ಬಿಡ್ತೀನಿ. ಸೊ ಹೆಂಗೆ ಮೇಕಪ್ ಮಾಡ್ತಾರೋ ನೋಡೋಣ. ಸೊ ಬ್ಲೈಂಡ್ ಮೇಕಪ್ ಚಾಲೆಂಜ್ ಇವಾಗ ಸ್ಟಾರ್ಟ್. ಬಾ ಬಾ ಬ್ಲೈಂಡ್ ಮೇಕಪ್ ಚಾಲೆಂಜ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದು ನಾನು ಕಟ್ತೀನಿ. ರೆಡಿನಾ?
ಹ್ಮ್
ಮೇಕಪ್ ಮಾಡ್ತೀರಾ ಚೆನ್ನಾಗಿ? ಅದು ಹೇಗೆ ಮೇ
ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಅದು ಹೇಗೆ ಮಾಡ್ತಾರೋ ಏನೋ, ನನ್ನ ಮಗಳು ಭಯ ಪಡ್ತಾರೆ ಇದ್ರೆ ಸಾಕು. ಸೊ ಫ್ರೆಂಡ್ಸ್ ಇವಾಗ
ಭಯನ ನಿಂಗೆ ಯಾಕೆ?
ಸೊ ಇವಾಗ ಕಟ್ತಾ ಇದ್ದೀನಿ, ಓಕೆನಾ?
ಹ್ಮ್
ಟೆಸ್ಟ್ ಮಾಡ್ತೀನಿ ಹಂಗೆ. ಕಣ್ಮುಚ್ಚಿ. ಓ ಕುಂಕುಮ ಎಲ್ಲ ಹರ್ಸೋಗುತ್ತೆ. ಹಾಂ ಟೈಟ್ ಇದೆಯಾ?
ಹ್ಮ್
ಲೂಸ್ ಬೇಕಾ? ಸಾಕು ಸಾಕು. ಎಲ್ಲಿ
ಹ್ಮ್ ಹ್ಮ್
ಇದೆಷ್ಟು
ಇಟ್ಟರೆ ನಿಂಗೆ ಗೊತ್ತಾಗ್ಬೇಕನ್ನ ಬಿಟ್ಬಿಟ್ಟಿದ್ದೀವಿ.
ಹೇಳ್ರಿ? ಇದೆಷ್ಟು?
ಎರಡು
ಅಯ್ಯೋ ಇದು ಅಯ್ಯೋ ಏ ಕಾಣಿಸ್ತಾ ಇದೆಯಪ್ಪ ಫ್ರೆಂಡ್ಸ್, ಕಾಣಿಸಿದ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ.
ನಾಲ್ಕು. ಇಲ್ಲ ಇಲ್ಲ, ಗೆಸ್ ಮಾಡ್ತಿದ್ದೀನಿ.
ಇದೆಷ್ಟು? ಇದೆಷ್ಟು?
ಮೂರು.
ಆ ಕರೆಕ್ಟ್. ಐದು ತೋರಿಸಿದ್ದೆ ಮೂರು ಅಂದರೆ. ಸೊ ಏನೋ ಕಾಣಿಸ್ತಾ ಇಲ್ಲ. ಸೊ ಎಲ್ಲ ಮೇಕಪ್ಪು ಐಟಮ್ಸ್ ಎಲ್ಲ ಇಲ್ಲೇ ರೆಡಿ ಆಗಿದೆ. ಸೊ ನೋಡೋಣ ಹೆಂಗೆ ಮೇಕಪ್ ಮಾಡ್ತಾರೋ. ಸೊ ಫಸ್ಟು ಎಲ್ಲ ನಿಮಗೆ ಕೊಟ್ಟಿದ್ದೀನಿ ನೋಡಿ, ಇಲ್ಲಿ ಇಟ್ಕೊಂಡಿದ್ರು ಮೇಲೆ ಎಲ್ಲ ಇದೆ ನೋಡಿ.
ಹ್ಞೂ ಇಲ್ಲೇ ಇರಲಿ.
ಓಕೆ, ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್.
ಹ್ಞೂ
ಫಸ್ಟು ಕ್ರೀಮ್ ಹಾಕಿದೆ, ತೋರಿಸ್ರಿ. ಫಸ್ಟು ಕ್ರೀಮ್ ಹಾಕಿದ್ದು.
ಹ್ಞೂ ಹ್ಞೂ ಎಲ್ಲಿ ತಲೆ? ನಗ್ಬೇಡ, ಬಾಯಲ್ಲಿ ಹಾಕ್ಬಿಟ್ರೆ ಕಷ್ಟ. ಸಾಕು ಸಾಕು
ಹ್ಞೂ ಓಕೆ, ಇದು ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ಕೆಲಸ. ಇರಲ್ಲೇ ಮೇಕಪ್ ಮಾಡ್ತಾರೆ ನಿಮ್ಮ ಅಪ್ಪನ.
ಸಾಕನ್ಸುತ್ತೆ.
ಎಲ್ಲೆಲ್ಲ ಬಂದ್ಬಿಟ್ರು.
ಎಲ್ಲಿ ಬೆಳೆದ್ರೆ ನೀಟಾಗಿ ಒರೆಸ್ಬೇಕಷ್ಟೇ ಅದನ್ನ. ಕಾರ್ ಒರೆಸಿ ಒರೆಸಿ ಅಭ್ಯಾಸ ಆಗ್ಬಿಟ್ಟಿದೆ.
ಅಯ್ಯೋ ನೋಡಿದ್ರ ಫ್ರೆಂಡ್ಸ್ ಏನ್ ಹೇಳಿದ್ರು ಅಂತ, ಕಾರ್ ಒರ್ಸಿ ಒರ್ಸಿ ಅಭ್ಯಾಸ ಆಗ್ಬಿಟ್ಟಿದೆ ಅಂತ.
ನೀನು ಒರೆಸ್ಕೋಬಾರ್ದು ಮತ್ತೆ.
ಇಲ್ಲ ಇಲ್ಲ, ಬೊಟ್ಟಿಕೊಂಡಿದ್ದೆ ತೆಗ್ದ್ಬಿಡ್ತಾ ಇದ್ದೆ. ಓಕೆ, ಹಾಂ, ಆಮೇಲೆ ಪೌಡ್ರ್.
ಹಾಂ, ಪೌಡ್ರು.
ದೇವ್ರೇ.
ನಗ್ಬೇಡ, ಬಾಯಲ್ಲಿ ಹೋಗುತ್ತೆ, ಇತ್ಬೇಡ.
ಹ್ಞೂ ಹ್ಞೂ ಆಯ್ತಾ?
ಎಲ್ಲಿದು? ಇನ್ನೂ ಇಲ್ಲ, ಬಫಲ್ಲಿ ಜಾಸ್ತಿ ಇದೆ ಅನ್ಸುತ್ತೆ ಪೌಡ್ರು. ಹ್ಞೂ, ಹೆಂಗೆ ಬರ್ತಾ ಇದೆಯಾ ಏನೋ ಗೊತ್ತಾಗ್ತಿಲ್ಲ.
ಹಿಂಗೆ ಕೈ ಹಿಂಗಿದ್ರೆ ಚಂದ.
ಏ, ತಲೆ ಎಲ್ಲಿದೆ ಅಂತ ಗೊತ್ತಾಗ್ಬೇಕು ತಾನೆ, ಕೈ ತೆಗೀತು ಅಂತ. ಕಿವಿಗೆ ಹೋಯ್ತು ಇವಾಗ, ಓಲೆ ಸಿಕ್ತು ನಂಗೆ.
ಅಯ್ಯೋ
ಹಿಂದಕ್ಕೆ ಹೋಗ್ಬೇಡ, ಅದಕ್ಕೆ ಇಟ್ಕೊಂಡಿದ್ದಿತ್ತು
ಆಯ್ತು ಆಯ್ತಾ? ಎಷ್ಟು ಹಾಕ್ತೀರ ರೀ?
ನೀಟಾಗಿ ಹೋಗ್ಲಿ ಅಂತ.
ಆಯ್ತಾ?
ಇದೆಲ್ಲ ಇಟ್ಟೆ, ಗೊತ್ತಾಗ್ತಿಲ್ಲ. ಕಣ್ಣು ಮುಚ್ಕೊ. ಇದೇನಿದು?
ಕಾಡ್ಗೆ.
ಹಾಂ, ಕರೆಕ್ಟ್, ಕಣ್ಣಲ್ಲಿದೆ.
ಹ್ಞೂ
ಈ ಕಡೆ. ನೆಕ್ಸ್ಟು ಅದೆಲ್ಲ ಆಯಿತು. ಏ ನಗ್ಬೇಡ.
ಇಲ್ಲ ಇಲ್ಲ ಇಲ್ಲ, ನಗ್ತಾ ಇಲ್ಲ, ಏಳು ನೋಡ್ತಾ ಇದ್ದಾರೆ.
ಹಾಂ, ಇಷ್ಟೊತ್ತು ಬಾಯಲ್ಲಿ ಹೋಗಿದ್ದು ಬೇರೆ, ಇದೇನಾದ್ರೂ ನಗ್ತು ಅಂತಂದ್ರೆ ನೀ ಸೀದಾ ಗಂಟ್ಲಿಗೆ ಹೋಗುತ್ತೆ.
ಹಾಂ
ಎಲ್ಲಿ? ಏ ನಗ್ಬೇಡ, ಬಾಯಲ್ಲಿ ಹೋಗುತ್ತೆ. ಓನ್ಮ ಎಲ್ಲ ಆಯ್ತು. ಏ ಹಿಂಗೆ ಇಟ್ಟಿರ್ತೀನಿ, ನಂಗೆ ಕಾಣಿಸ್ತದೆ. ನೆಕ್ಸ್ಟು ಬೊಟ್ಟು.
ಹ್ಞೂ
ಅಯ್ಯ, ನನ್ನ ಕೈಗೆಲ್ಲ ಆದಂಗಿದೆ, ಅಂಟ್ಕೊಂತ ಇದೆ.
ಬೀಳ್ತೀಯ ಕಡೆ ಬಾ.
ಇದು ಯಾವ ಕಡೆ ಇದೆ? ಇದೆಲ್ಲಿ ತಲೆ,
ಹ್ಞೂ
ಎರಡು ಕಣ್ಣು. ಆ, ನೀನು ಮಾಡ್ತೀಯ ಹಂಗೆ?
ಹ್ಞೂ ಆಯಿತಾ ಮೇಕಪ್ಪು?
ಹಾಂ, ಕಂಪ್ಲೀಟೆಡ್. ಹಾಂ.
ಹ್ಞೂ ಸೊ ಓಕೆ, ರಿವೀಲ್ಗೆ ಒಂದು ಸ್ವಲ್ಪ ಟೈಮ್ ಬೇಕು. ಸೊ ತೆಗಿಲ್ಲ ಬಟ್ಟೆ, ನೋಡ್ತೀರಾ ಹೆಂಗೆ ಮೇಕಪ್ ಮಾಡಿದ್ದೀರಾ ಅಂತ.
ಹ್ಞೂ ಹ್ಞೂ ಭಯ ಬೀಳಂಗೆ ಇರುತ್ತೆ. ನನ್ನ ಗೆಸ್ ಲಿಪ್ಸ್ಟಿಕ್ ಮೂಗೆಲ್ಲ ಬಳ್ಳಿರ್ತೀನಿ ಅಂತ. ಯಾಳು ಕೈ ಮುಟ್ಕೊಂಡು.
ಹಾಂ, ಹೇಗಿದೆ ಮೇಕಪ್ಪು ಫ್ರೆಂಡ್ಸ್? ಹೇಗೆ ಮಾಡಿ? ಅಯ್ಯಪ್ಪ, ಏನ್ರಿ ಇಲ್ಲೆಲ್ಲ ಹಾಕಿದ್ದೀರಾ? ಸೊ ಬನ್ನಿ ಫ್ರೆಂಡ್ಸ್, ತೋರಿಸ್ತೇನೆ ಹೆಂಗೆ ಮೇಕಪ್ ಹಾಕಿದಾರೆ. ಒಬ್ಬ ಯಪ್ಪ ಯಪ್ಪ,
ಏ, ಸ್ಟಿಕ್ಕರ್ ಒಂದು ಕರೆಕ್ಟಾಗಿ ಇಟ್ಟಿದ್ದೀನಿ.
ಅದು ಸ್ವಲ್ಪ ಸೈಡ್ಗಿದೆ. ಅಮ್ಮ ಅಮ್ಮ ಬಾಯಲ್ಲಿ
ಅಮ್ಮ ನೋಡಮ್ಮ, ಅಮ್ಮ ನೋಡಲಿ, ಅಮ್ಮ ನೋಡಲಿ.
ಭಯ ಪಡ್ತಾ ಭಯ ಪಡ್ತಾ ಇದ್ದಾಳೆ ಫ್ರೆಂಡ್ಸ್.
ಭಯ
ಅಯ್ಯೋ, ಏನ್ರಿ ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ಮೇಕಪ್ಪು?
ಹೊಡಿತದ.
ಸೊ ಇದೊಂದು ಫನ್ ಚಾಲೆಂಜು, ಫನ್ನಿಯಾಗಿ ಮಾಡೋಣ ಅಂತ ವಿಡಿಯೋ ಮಾಡಿದ್ದೀನಿ. ಸೊ ನೋಡಿ ನನ್ನ ಹಸ್ಬೆಂಡ್ ಹೆಂಗೆ ಮೇಕಪ್ ಮಾಡಿದಾರೋ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಸೊ ಹೇಳ್ರಿ, ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನ್ನ ಹಸ್ಬೆಂಡ್ ನಗ್ದು ನಗ್ದು.
ಲೈಕ್ ಮಾಡಿ.
ಹೊಡಿತಿದ್ದಾಳೆ ನನ್ನ ಮಗಳು.
ಏ ಬುಜ್ಜು ಬುಜ್ಜು ಬುಜ್ಜು.
ಓಕೆ, ಎಂಡ್ ಮಾಡೋಣ, ಲಾಂಗ್ ಆಗೋಯ್ತು.
ಹ್ಞೂ, ಸಾಕು ಸಾಕು.
ಹ್ಞೂ ಹೇಳಿ.
ಹ್ಞೂ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ ಮೈನು.
ಸೊ ಪ್ಲೀಸ್ ಹ್ಞೂ ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ನನ್ನ ಲಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. Thanks for watching, bye everyone.